ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel.
ಗೊಂಬೆ ಗೊಂಬೆ ದಂತದ ಗೊಂಬೆ.
ತಮ್ಮಲ್ಲೇ ನೋಡಿ ಗೊತ್ತಾಗಿರುತ್ತೆ ಎಲ್ಲಿಗೆ ಹೊರಟಿದ್ದೀವಿ ಅಂತ. ಅಯ್ಯ, ನಾವು ಹೊರಟಿದ್ದೆ ಮಂತ್ರಾಲಯಕ್ಕೆ ರಾಯರು ದರ್ಶನ ಮಾಡೋದಕ್ಕೆ. ಫ್ಯಾಮಿಲಿ ಸಮೇತ ಹೊರಟಿದ್ವಿ. ಆ್ಯಕ್ಚುಲಿ ನಮ್ಮ ಟ್ರೈನ್ ಇದ್ದಿದ್ದು 8:45ಗೆ ಇತ್ತು. ನಾವು 8:30ಗೆ ಮೆಜೆಸ್ಟಿಕ್ ರೀಚ್ ಆಗಿದ್ವಿ. ಸೊ ಸ್ವಲ್ಪ ಏನೋ ಡಿಲೇ ಆಗಿ 9 ಓ ಕ್ಲಾಕಿಗೆ ಬ್ಯಾಂಗ್ಳೂರಿನಿಂದ ಹೊರಟು ಟ್ರೈನು. ಸೊ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿರೋದು ಅಷ್ಟು ದೂರ, ಸ್ವಲ್ಪ ಭಯ, ನಿದ್ದೆ ಇಲ್ಲ ಅನ್ನೋದೇ ಪ್ರಾಬ್ಲಮ್ ಇತ್ತು. ಆ್ಯಂಡ್ then ಇಲ್ಲಿಂದನೇ ಊಟ ಎಲ್ಲ ಪಾರ್ಸೆಲ್ ಮಾಡಿಸ್ಕೊಂಡು ಹೊರಟಿದ್ವಿ, because ಟ್ರೈನಲ್ಲಿ ಯಾವ ಥರ ಊಟ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಊಟ ಎಲ್ಲ ಮುಗಿಸಿ ಮಲ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ, ಬಟ್ ನಿದ್ದೆನೇ ಬರಲಿಲ್ಲ. ನಾನು ಲೊಕೇಶನ್ ನೋಡಿ ನೋಡಿ ಯಾವಾಗ ಮಂತ್ರಾಲಯ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡು ಫೈನಲಿ ರೀಚ್ ಆದ್ವಿ ಮಂತ್ರಾಲಯಕ್ಕೆ. ಆಲ್ಮೋಸ್ಟ್ 4:30 ಏನೋ ಆಗಿತ್ತು ನಾವು ರೀಚ್ ಆದಾಗ. ಅಲ್ಲಿಂದ ಆಟೋಯಿಂದ ಹೊರಟ್ವಿ. ಮತ್ತು ಬಂದು ನಮ್ಮ ರೂಮಿಗೆ ಚೆಕ್ ಇನ್ ಆಗಿ ಅಲ್ಲಿ ಫ್ರೆಶ್ ಅಪ್ ಕೂಡ ಆಗಿ, ಫ್ರೆಶ್ ಅಪ್ ಆಗಿ ಇನ್ನೇನಪ್ಪ ರಾಯರು ದರ್ಶನ ಮಾಡೋಣ ಅಂತ ಹೊರಟ್ವಿ. ಆಲ್ರೆಡಿ 7 ಓ ಕ್ಲಾಕ್ ಆಗಿತ್ತು. ತುಂಬ ಅಂದರೆ ತುಂಬ ಜನ ಇದ್ದರು, because weekend ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಜನ. ಮಾರ್ನಿಂಗ್ ಟೈಮೇ ಅಷ್ಟು ಜನ ಅನಿಸುತ್ತೆ, ಬಟ್ ಅಲ್ಲಿ ತುಂಬ ಬಿಸಿಲಿತ್ತು. ನಾವು ಕೂಡ ರಾಯರ ದರ್ಶನಕ್ಕೆ ನಿಂತ್ಕೊಂಡ್ವಿ. ಒಳಗಡೆ ನೋಡಿದ್ರೆ ತುಂಬ ಜನ. ನಾನು ಆಚೆ ನೋಡಿನೇ ಶಾಕ್ ಆಗಿದೆ, ಇಷ್ಟೊಂದು ಜನ ಇದ್ದಾರಲ್ಲ ಅಂತ. ಬಟ್ ಒಳಗಡೆ ಬಂದು ದರ್ಶನಕ್ಕೆ ನಿಂತ್ಕೊಂಡಾಗ ನೋಡಿದರೆ ತುಂಬ ಅಂದರೆ ತುಂಬ ಜನ, ತುಂಬ ಕ್ರೌಡ್ ಇತ್ತು. ಸೊ ನಾವು ಆ ಕ್ರೌಡಲ್ಲೇ ರಾಯರು ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಚೆನ್ನಾಗಾಯಿತು. ಅಲ್ಲೇ ದರ್ಶನ ಮುಗಿಸಿ ಹಾಗೆ ಅಲ್ಲೆಲ್ಲ ಒಂದು ರೌಂಡ್ ಬಂದು ಸುತ್ತ ಯಾವ ಥರ ಇದೆ ಅಂತೆಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ರಾಯರು ದರ್ಶನ ಮುಗಿಸಿ ಅಲ್ಲೇ ತುಂಗಭದ್ರಾ ನದಿ ಇದೆಯಲ್ಲ, ಅದನ್ನು ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಮುಂಚೆಲ್ಲ ತುಂಬ ನೀರಿತ್ತಂತೆ, ಇವಾಗ ಪರವಾಗಿಲ್ಲ ಕಮ್ಮಿ ಆಗಿದೆ. ಸೊ ಅದನ್ನೆಲ್ಲ ನೋಡಿ ಮುಗಿಸಿ ಮತ್ತೆ ನಾವು ಹೊರಟ್ವಿ ರೂಮ್ಗೆ. ತುಂಬ ಬಿಸಿಲಿರೋ ಕಾರಣ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಬರೋಣ ಅಂತ ಹೋದ್ವಿ. ಮತ್ತೆ ರೆಸ್ಟೆಲ್ಲ ಮುಗಿಸಿ ಮತ್ತೆ ಮಠಕ್ಕೆ ಹೋಗೋಣ ಅಂತ ಹೊರಟ್ವಿ. ಆಲ್ರೆಡಿ 1:30 ಏನೋ ಆಗಿತ್ತು.
ನಾರ್ಮಲ್ ಟೆಂಪ್ರೇಚರ್ ಹಿಂಗ ದೀಕ್ಷಿ.
ಇನ್ನೂ ಪೂಜೆ ನಡೀತಾನೆ ಇತ್ತು, ರಾಯರಿಗೆ ಅಭಿಷೇಕ ಮಾಡ್ತಾನೆ ಇದ್ದರು. ಸೊ ನಾವು ಹಂಗೆ ಒಳಗಡೆ ಏನು ಹೋಗಿಲ್ಲ, ಮತ್ತು ಅಲ್ಲೇ ಇದರಲ್ಲಿ TV ಥರ ಹಾಕಿದ್ರಲ್ಲ, ಸೊ ಅಲ್ಲೇ ನಾವು ವಾಚ್ ಮಾಡಿಕೊಂಡು ಮತ್ತೆ ಊಟ ಮಾಡೋಣ ಅಂತ ಹೊರಟ್ವಿ. ಊಟನೂ ಚೆನ್ನಾಗಿತ್ತು. ರಾಯರು ಪ್ರಸಾದ ಸಿಗೋದೇ ಹೆಚ್ಚು ಅಂತ ಹೇಳ್ತಾರೆ. ಸೊ ಆ ಬಗ್ಗೆ ನಮಗಿತ್ತು. ಹಾಗೆ ಊಟ ಮುಗಿಸಿ ಆಚೆ ಬಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲೇ ಮಠದಲ್ಲೇ ಕುತ್ಕೊಂಡಿದ್ವಿ.
ಫ್ಯಾಮಿಲಿ ಜೊತೆ ಸ್ವಲ್ಪ ಹೊತ್ತು
ಮತ್ತೆ ಇನ್ನೇನಪ್ಪ ಹೊರಡೋಣ, ಟೈಮ್ ಆಯಿತು, ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೊರಡೋಣ ಬ್ಯಾಂಗ್ಳೂರಿಗೆ ಅಂತ ಇದ್ವಿ. ಸೊ ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ಹೊರಟ್ವಿ.
ಬಾಳಲ್ಲಿ ಬೆಳಕಿಂದು ಮೂಡಿದೆ, ಬೆಳಕಲ್ಲಿ ಹೊಸ ಬಾಳ ಕಂಡಿದೆ, ಹೊಸ ಬಾಳ.
ಹೊಸ ಆಸೆ ತಂದಿದೆ, ಹೊಸ ಆಸೆ ಜೊತೆಯೊಂದ ಬೇಡಿದೆ.
ನಾನು ರಾಯರ ಹತ್ರ ಒಂದು ವೀಡಿಯೋ ಮಾಡಿದಾಗ ತುಂಬ ಜನ ಕಮೆಂಟ್ ಮಾಡಿದರು, ಅಕ್ಕ ನೀವು ಈ ಥರ ಸ್ಲಿಪ್ಪರ್ ಹಾಕ್ಕೊಂಡೆಲ್ಲ ವೀಡಿಯೋ ಮಾಡಬಾರ್ದು ಅಂತ. Because ನನಗೆ ಅವಾಗ ಸ್ವಲ್ಪ ಕಾಲಲ್ಲೆಲ್ಲ ರ್ಯಾಷಸ್ ಆಗಿರೋ ರೀಸನಿಗೆ ನಾನು ಸ್ಲಿಪ್ಪರ್ ಹಾಕ್ಕೊಂಡು ಹೋಗಿದ್ದಷ್ಟೇ. ನಾನು ಮಾರ್ನಿಂಗ್ ವಿತೌಟ್ ಸ್ಲಿಪ್ಪರಲ್ಲೇ ಹೋಗಿ ದರ್ಶನ ಎಲ್ಲ ಮುಗಿಸಿ ಬಂದಿದ್ದು ಅಷ್ಟೇ. ಇವಾಗ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಯಾರ್ಯಾರು ನನಗೆ ಕ್ವಶನ್ ಮಾಡಿ DM ಮಾಡಿ ಕೇಳ್ತಿದ್ರಲ್ಲ ಅವರಿಗೆ. ಮತ್ತು ಇನ್ನೇನಪ್ಪ ಹೊರಡೋಣ ಅಂತ ರೂಮ್ ಚೆಕ್ಔಟ್ ಮಾಡಿಕೊಂಡು ಹೊರಟ್ವಿ. ಆ್ಯಕ್ಚುಲಿ ನಮ್ಮದು 6:45ಗೇನೋ ಟ್ರೈನು ಇತ್ತು ಬ್ಯಾಂಗ್ಳೂರಿಗೆ ರಿಟರ್ನು. ಸೊ ಹೊರಟ್ವಿ. ಹೊರಡ್ಬೇಕಾದ್ರೆ ಏನೋ ಒಂಥರ ಬೇಜಾರಾಗ್ತಾಯಿತ್ತು ಮಂತ್ರಾಲಯದಿಂದ ಹೊರಡ್ಬೇಕಾದ್ರೆ. ಬಟ್ ತುಂಬ ಖುಷಿ ಆಯಿತು ಫಸ್ಟ್ ಟೈಮ್ ಫ್ಯಾಮಿಲಿ ಜೊತೆ ಹೋಗಿ ರಾಯರ ದರ್ಶನ ಮಾಡಿದ್ದಕ್ಕೆ. ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸ್ತು. ಒಂದು ವರ್ಷದಿಂದ ಹೋಗಬೇಕು ಅಂದ್ಕೊಂಡಿದ್ದು ಇವಾಗ ನೆರವೇರಿ ತುಂಬ ಖುಷಿ ಆಯಿತು. ನೋಡೋಣ ಮತ್ತೆ ರಾಯರು ಯಾವಾಗ ಮತ್ತೆ ಕರೆಸ್ಕೊತಾರೆ ಮಂತ್ರಾಲಯಕ್ಕೆ ಅಂತ ವೆಯ್ಟ್ ಮಾಡ್ತಿರ್ತೀನಿ ಮತ್ತೆ ಹೋಗೋಕ್ಕೆ ಮಂತ್ರಾಲಯಕ್ಕೆ, ಮತ್ತೆ ರಾಯರನ್ನ ಭೇಟಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching this video. ಇದಾಗಿತ್ತು ನನ್ನ ಮಂತ್ರಾಲಯದ ವಿಡಿಯೋ.